Karwar ತಾಲೂಕಿನ ಮಲ್ಲಾಪುರ ಗ್ರಾಮ ಪಂಚಾಯತ್ದಲ್ಲಿ ನವೆಂಬರ್ 1ರಂದು ರಾಜ್ಯದ 50ನೇ ಕನ್ನಡ ರಾಜ್ಯೋತ್ಸವವನ್ನು ಕಾಟಾಚಾರಕ್ಕೆಂಬಂತೆ ನಾಮಕಾವಸ್ಥೆಗೆ ಆಚರಿಸಿ ಕನ್ನಡಕ್ಕೆ ಅವಮಾನ ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿದ್ದು, ಅದನ್ನು ಸ್ಥಳೀಯ ಜನಪ್ರತಿನಿಧಿಯೇ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವ ಮೂಲಕ ಸಂಚಲನ ಮೂಡಿಸಿದ್ದಾರೆ. ನವೆಂಬರ್ 1ರಂದು ರಾಜ್ಯದ ಎಲ್ಲ ಮನೆಗಳ ಮುಂದೆ ಕೆಂಪು ಮತ್ತು ಹಳದಿ ಬಣ್ಣದ ರಂಗೋಲಿಗಳನ್ನು ಬಿಡಿಸಿ ಕಚೇರಿಗಳಲ್ಲಿ ಕನ್ನಡ ಬಾವುಟ ಹಾರಿಸಿ ಕರ್ನಾಟಕ ಸಂಭ್ರಮ 50ನ್ನ ಹಾರಿಸಲಾಯಿತು. ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಘೋಷವಾಕ್ಯದೊಂದಿಗೆ ಸಂಭ್ರಮದಿಂದ ಆಚರಿಸಲು ಸರ್ಕಾರ ಸೂಚನೆಯನ್ನ ನೀಡಿದ್ರೂ ಕಾರವಾರ ಮಲ್ಲಾಪುರ ಗ್ರಾಮ ಪಂಚಾಯತ್ದಲ್ಲಿ ಅದನ್ನ ಪಾಲಿಸಲಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯತ್ದ ಯಾವ ಜನಪ್ರತಿನಿಧಿಯನ್ನೂ ಸಹ ಕರೆಯದೆ ಕೇವಲ ಕಾಟಾಚಾರಕ್ಕೆ ರಂಗೋಲಿ ಬಿಡಿಸಿ ದೀಪವಿಟ್ಟು ರಾಜ್ಯೋತ್ಸವ ಆಚರಿಸುವ ಮೂಲಕ ಕನ್ನಡಕ್ಕೆ ಅವಮಾನ ಮಾಡಲಾಗಿದ್ದು, ಸರ್ಕಾರದಿಂದ ವೇತನ ಪಡೆಯುವ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ವರ್ತನೆ ಸರಿಯೇ ಎಂಬ ಆಕ್ರೋಶ ವ್ಯಕ್ತವಾಗಿದೆ. ಕೇವಲ ಇಬ್ಬರು ವಾಟರ್ಮ್ಯಾನ್ಗಳಿಂದ ಗ್ರಾಮ ಪಂಚಾಯತ್ದ ಬೋರ್ಡ್ ಹಿಡಿದು ಕನ್ನಡದ ಒಂದೇ ಒಂದು ಬಾವುಟವಿಲ್ಲದೆ ರಾಜ್ಯೋತ್ಸವವನ್ನು ಆಚರಿಸಲಾಗಿದ್ದು, ಯಾವುದೇ ಕಾರ್ಯಕ್ರಮವಿರಲಿ ನಾಡಗೀತೆಗೂ ಗೌರವ ನೀಡಲಾಗಿಲ್ಲ ಎಂಬ ಆರೋಪ ವಿಡಿಯೋದಲ್ಲಿ ಕನ್ನಡ ಪ್ರೇಮಿಯಿಂದ ವ್ಯಕ್ತವಾಗಿದೆ.
ಇದು ಗ್ರಾಮ ಪಂಚಾಯಿತಿ ಮಲ್ಲಾಪುರ. ಇವತ್ತು ಕನ್ನಡ ರಾಜ್ಯೋತ್ಸವ ಆದಂತಹ ದಿನದಂದು ಒಂದು ಕನ್ನಡದ ಬಾವುಟ ಇಲ್ಲ. ಕರ್ನಾಟಕದಲ್ಲಿ ಇದ್ದುಕೊಂಡು ಒಂದು ಬಾವುಟ ಇಲ್ಲ, ಕನ್ನಡ ಅಂಬೆದು ಬಾವುಟ ಇಲ್ಲ, ಕನ್ನಡ ರಾಜ್ಯೋತ್ಸವದ ಒಂದು ಬಾವುಟ ಇಲ್ಲ. ನಂತರ ನೋಡಿ, ನಾಮಕಾವಸ್ಥೆಗೆ ಒಂದು ಕರ್ನಾಟಕದ ರಂಗೋಲಿ ಹಾಕಿ ಒಂದು ದೀಪ ಹಚ್ಚಿ ಆ ದೀಪದಲ್ಲಿ ಇರೋಂತಹ ಎಣ್ಣೆ ಕೂಡ ಖಾಲಿಯಾಗಿಲ್ಲ. ಕಾಣಿಸ್ತಿದ್ಯಾ ನಿಮಗೆ? ನಾಮಕಾವಸ್ಥೆಗೆ ಒಂದು ರಂಗೋಲಿ ಹಾಕಿ ಫೋಟೋ ಹೊಡೆದು ಪಂಚಾಯಿತಿ ಗ್ರೂಪ್ನಲ್ಲಿ ಅಳವಡಿಸಿದ್ದಾರೆ. ಕರ್ನಾಟಕದ ರಾಜ್ಯೋತ್ಸವ ಆದಿರೋದ್ರಿಂದ ಜಿಲ್ಲಾ ಮಟ್ಟದಲ್ಲಿ ಎಂಥ ವಿಜೃಂಭಣೆ ಕಾರ್ಯಕ್ರಮ ಆಗ್ತಾಯಿದೆ ಅಂತ ತಮಗೆಲ್ಲರಿಗೂ ಗೊತ್ತಾಗತ್ತೆ. ನಾಳೆ ದಿನ ಪೇಪರ್ ಓದಿ ಯಾವ ಮಟ್ಟದಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ದಾರೆ ಅಂತ. ಅದ್ರ ಜೊತೆಗೆ ಈ ಕನ್ನಡದ ಒಂದು ನಾಡಗೀತೆ ಇಲ್ಲದೆ ಯಾವ ಒಂದು ಸದಸ್ಯರನ್ನು ಕರೀದೆ, ಯಾವ ಒಂದು ಪಂಚಾಯಿತಿ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ, ಒಂದು ಏನು PDO ಅವರು, ಪಂಚಾಯಿತಿ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿ ಆದಂಥವರು ಯಾವ ಜವಾಬ್ದಾರಿಯನ್ನು ತಗೊಳ್ಳದೆ ಇದನ್ನು ಮಾಡಿಟ್ಟು ಹೋಗಿದ್ದಾರೆ. ಈಗ ಸಮಯ 3 ಗಂಟೆ. ಪಂಚಾಯಿತಿಲಿ ಯಾರೂ ಇಲ್ಲ, ಬಾಗ್ಲಾಕಿದೆ, ನೋಡ್ಕೊಂಡು ಹೋಗುವ ಅಂತ. 12 ಗಂಟೆವರೆಗೂ ನಾವು ಕಾದ್ವಿ, ಕರೀತಾರೇನೋ ಕನ್ನಡ ನಾಡಗೀತೆ ಆಡೋಕ್ಕಾರು ಕರೀತಾರೇನೋ ಅಂತ ಅಂದ್ಕೊಂಡ್ವಿ. ಇಲ್ಲ, ಈ ಹಿಂದೆ ಒಳ್ಳೆ ರೀತಿಯಿಂದ ಕಾರ್ಯಕ್ರಮಗಳು ನಡೆಸಿದ್ದೀವಿ, ಅದ್ರದ್ದು ಸಕಲ ದಾಖಲಾತಿ ಪಂಚಾಯತಿಲಿ ಇದೆ. ಆದರೆ ಇವತ್ತು ಮಾಡಿರುವಂಥದ್ದು ನಮ್ಮ ಕರ್ನಾಟಕದ ತೆರಿಗೆಯ ಹಣದಿಂದ ಸಂಬಳನ ಪಡೆದು ಇವತ್ತು ಕನ್ನಡ ರಾಜ್ಯೋತ್ಸವದ್ದು ಪಂಚಾಯತಿಲಿ ಒಂದು ಬಾವುಟ ಇಲ್ಲ.
ಆ ಬಾವುಟನೂ ಇಲ್ಲ, ಯಾವ ಕರ್ನಾಟಕದ ನಾಡ ಗೀತೆನೂ ಇಲ್ಲ, ಹಾಗೂ ಮಲ್ಲಾಪುರ ಗ್ರಾಮ ಪಂಚಾಯತಿ ಅಂತ ಹೇಳ್ಕೊಳ್ಳೋಕ್ಕೆ ಅದರದ್ದು ನಾಮಕರಣದ ಬೋರ್ಡು ಇಲ್ಲ. ಈ ಥರ ಇದೆ. ಇದು ಯಾವ ಜನಪ್ರತಿನಿಧಿಯ ಅಭಿವೃದ್ಧಿ ಅಂತ ನಮಗೆ ತಿಳಿತಾ ಬರ್ತಾ ಇಲ್ಲ. ಈ ಥರ ಪಂಚಾಯತಿನ ನಡೆಸೋದು ಒಂದು ಉಂಟಾ ಅಂತ ಆಶ್ಚರ್ಯ ಆಗ್ತಾ ಇದೆ. ಇದನ್ನು ನೀವೇ ಹೇಳಬೇಕು, ನಿಮಗೆ ಇದು ಚೆನ್ನಾಗಿ ಅನಿಸ್ತಾ ಇದೆಯಾ ಅಥವಾ ಚೆನ್ನಾಗಿಲ್ವಾ ಅನ್ನೋದನ್ನ ಹೇಳಬೇಕು. ಈ ಪ್ರತಿಯೊಂದು ಸರ್ಕಾರದಲ್ಲಿ ಪ್ರತಿಯೊಂದು ಆಫೀಸಲ್ಲೂ ಇವತ್ತು ಕನ್ನಡ ರಾಜ್ಯೋತ್ಸವನ ಪಂಚಾಯಿತಿಯ ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಅಥವಾ ಕರ್ನಾಟಕದ ರಾಜ್ಯ ಮಟ್ಟದಲ್ಲಾಗಿರ್ಬೋದು ವಿಜೃಂಭಣೆ ಅಂತ ನಡೆಸುವಂತಹ ಕಾರ್ಯಕ್ರಮನ ಸುಮ್ಮನೆ ನಾಮಕಾವಸ್ಥೆಗೆ ಮಾಡಿಟ್ಟಂತಹ ಈ ಕನ್ನಡ ರಾಜ್ಯೋತ್ಸವ ಇದು ಎಷ್ಟು ಮಟ್ಟಿಗೆ ಏಳಿಗೆ ತರುವಂಥದ್ದು ಈ ಕರ್ನಾಟಕಕ್ಕೆ ಹಾಗೂ ಕನ್ನಡಕ್ಕೆ ಏಳಿಗೆ ತರುವಂಥದ್ದು. ಲಿಪಿ ಕರ್ನಾಟಕದ ಲಿಪಿ ಕನ್ನಡ, ಈ ಕನ್ನಡಕ್ಕೆ ಯಾವ ಆದ್ಯತೆ ಸಿಕ್ಕಿದೆ ಅನ್ನೋದು ಇವತ್ತು ಕಣ್ಣೆದುರುಗಡೆ ಕಾಣ್ತಾ ಇದೆ. ಗ್ರಾಮ ಪಂಚಾಯತಿಲಿ ಬರೆಯುವಂತಹ ಅಕ್ಷರ ಲಿಪಿಯು ಕರ್ನಾಟಕವೇ, ಕನ್ನಡವೇ. ಆದರೆ ಇವತ್ತು ಸಿಕ್ಕಿರುವಂತಹ ಏನು ಮರ್ಯಾದೆ ಇದೆಯಲ್ಲ, ಇದು ಯಾವತ್ತಿಗೂ ಈ ಥರ ನಾಟಕೀಯವಾಗಿ ನಾಮಕಾವಸ್ಥೆಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಿಸುವಂಥದ್ದು ಮೊಟ್ಟ ಮೊದಲ ಬಾರಿಗೆ ಕಣ್ಣೆದುರು ಕಾಣಿಸ್ತಾ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಜಿಲ್ಲಾ ಕೇಂದ್ರ ಕಾರವಾರವೂ ಸೇರಿದಂತೆ ಜಿಲ್ಲೆಯ ತಾಲೂಕಾ ಕೇಂದ್ರಗಳಲ್ಲಿ ಶಾಸಕರು, ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಲಾ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ, ನಾನಾ ಸ್ತಬ್ಧ ಚಿತ್ರಗಳು ಮನಸೂರೆಗೊಂಡವು. ಈ ಬಗ್ಗೆ ವರದಿ ಇಲ್ಲಿದೆ.
ಈ ಸಂದರ್ಭದಲ್ಲಿ ಮೆರವಣಿಗೆಗೆ ಚಾಲನೆ ನೀಡಿರುವಂತಹ ಮಾನ್ಯ ಶಾಸಕರಾಗಿರುವಂತಹ ಶ್ರೀಯುತ ದಿನಕರ ಕೆ ಶೆಟ್ಟಿ ಅವರು.
ಗಣಮನಾಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ.
ಕನ್ನಡವನ್ನ ನಾವು ಉಳಿಸಬೇಕಾಗಿದೆ, ಬೆಳೆಸಬೇಕಾಗಿದೆ, ಕನ್ನಡವನ್ನ ರಕ್ಷಣೆ ಮಾಡಬೇಕಾಗಿದೆ. ಈ ಜಲ, ಈ ನೆಲದ ಕುರಿತಾಗಿ ಹೋರಾಟ ಮಾಡುವ ಅನಿವಾರ್ಯತೆ ಎದುರಾಗಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ಕಳವಳವನ್ನ ವ್ಯಕ್ತಪಡಿಸಿದರು. ಕುಮಟಾ ಪಟ್ಟಣದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಮ್ಮ ಸುತ್ತಲ ರಾಜ್ಯಗಳನ್ನ ಗಮನಿಸಿದ್ರೆ ಅವರದ್ದೇ ಭಾಷೆ ಇದೆ. ಅಲ್ಲಿರುವ ಎಲ್ಲರೂ ಅದೇ ಭಾಷೆಯನ್ನ ಮಾತನಾಡ್ತಾರೆ. ಆದ್ರೆ ಈ ಹಿಂದೆ ಬೆಂಗಳೂರಿಗೆ ಹೋದ್ರೆ ಇಂಗ್ಲಿಷ್ನಲ್ಲಿ ಮಾತನಾಡುವ ಅನಿವಾರ್ಯತೆ ಇತ್ತು. ನಾವು ಚಿಕ್ಕವರಿದ್ದಾಗಲೂ ಈ ಪರಿಸ್ಥಿತಿಯನ್ನ ಗಮನಿಸಿದ್ದೇವೆ. ಆದ್ರೆ ಈಗ ಕನ್ನಡದ ಬಗ್ಗೆ ಅಭಿಮಾನ ಎಲ್ಲರಲ್ಲಿಯೂ ಮೂಡಿದೆ. ಕನ್ನಡದ ಅಭಿಮಾನವನ್ನ ಮೂಡಿಸುವ ಇನ್ನೂ ಹೆಚ್ಚಿನ ಕಾರ್ಯಗಳು ನಡೆಯಬೇಕು ಎಂದರು.
ಕಾರವಾರಕ್ಕೆ ಹೋದರೆ ಕೊಂಕಣಿ, ಬೆಳಗಾಮದ ಹೋದರೆ ಅಲ್ಲಿ ಮರಾಠಿ ಭಾಷೆ, ಮಂಗಳೂರಿಗೆ ಹೋದರೆ ತುಳು ಮತ್ತು ಮಲಯಾಳಿ ಭಾಷೆ ಇದೆ ನಮ್ದು. ಬೆಂಗಳೂರಿಗೆ ಹೋದರೆ ತೆಲುಗು, ತಮಿಳು. ಒಂದು ಹಂತದಲ್ಲಿ ನಾನು ಚಿಕ್ಕವನಿದ್ದಾಗ ಬೆಂಗಳೂರಿಗೆ ಹೋದರೆ ಯಾವುದಾದ್ರೂ ಒಂದು ವಸ್ತು ಖರೀದಿ ಮಾಡ್ಲಿಕ್ಕೆ ಹೋದರೆ ಅಲ್ಲಿ ಇಂಗ್ಲೀಷ್ ಬಿಟ್ಟರೆ ಬೇರೆ ಭಾಷೆ ಮಾತಾಡ್ತಾನೆ ಇರಲಿಲ್ಲ. ನಮಗೆ ಬಹಳ ಬೇಸರ ಆಗ್ತಾ ಇತ್ತು. ಆ ಕಡೆ ನಮ್ಗೆ ಇಂಗ್ಲೀಷ್ ಬರೋದೂ ಇಲ್ಲ, ಅವ್ರಿಗೆ ಕನ್ನಡ ಅರ್ಥ ಆಗೋದಿಲ್ಲ. ಇಂಥ ಪರಿಸ್ಥಿತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇತ್ತು. ಆದರೆ ಇತ್ತಿತ್ತಲಾಗಿ ಇವತ್ತು ನಾವು ಬೆಂಗಳೂರಿನಲ್ಲಿ ಯಾವುದೇ ಒಂದು ಅಂಗಡಿಗೆ ಹೋದ್ರೆ ಅಲ್ಲಿ ಕನ್ನಡ 100ಕ್ಕೆ 75ರಷ್ಟಾದ್ರೂ ಕನ್ನಡವನ್ನ ಮಾತನಾಡ್ತಾರೆ ಅನ್ನುವಂಥದ್ದೇ ಒಂದು ಸಮಾಧಾನದ ಸಂಗತಿ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಧ್ಯಕ್ಷತೆ ವಹಿಸಿದ್ದ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಮಾತನಾಡಿ, ನಮ್ಮ ಕರುನಾಡು ಧೀಮಂತ ಪರಂಪರೆಯನ್ನ ಹೊಂದಿದೆ. 1956ರಲ್ಲಿ ದಕ್ಷಿಣ ಭಾರತದ ಎಲ್ಲಾ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನ ವಿಲೀನಗೊಳಿಸಿ ಮೈಸೂರು ರಾಜ್ಯವನ್ನ ರಚಿಸಲಾಯಿತು. ಐತಿಹಾಸಿಕವಾಗಿ ಈ ನಾಡಿನ ಹೆಸರು ಕರುನಾಡು, ಎತ್ತರದ ಪ್ರದೇಶ ಎಂಬ ಅರ್ಥವನ್ನ ಇದು ಹೊಂದಿದೆ. ಕಪ್ಪು ಮಣ್ಣಿನ ನಾಡು ಇದು ಎಂದು ಉಲ್ಲೇಖವಾಗಿದೆ ಎಂದರು.
ಆಧುನಿಕ ಕರ್ನಾಟಕದಲ್ಲಿ ಕೆಂಗಲ್ ಹನುಮಂತಯ್ಯ, ದೇವರಾಜ ಅರಸವರು, ಅಲೂರು ವೆಂಕಟರಾಯರವರು ಮುಂತಾದ ನಾಯಕರು ಹೋರಾಟದ ಫಲವಾಗಿ 1973 ನವೆಂಬರ್ 1ರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂದು ಮರುನಾಮಕರಣವಾಯಿತು. ಇಂದು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣವಾಗಿ 50 ವರ್ಷ ಪೂರ್ಣಗೊಂಡಿದೆ ಎನ್ನುವುದು ಕನ್ನಡಿಗರಾದ ನಮಗೆ ಸಂತಸದ ವಿಷಯ.
ವೇದಿಕೆಯಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಬಹುಮಾನ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಿಸಲಾಯಿತು. ಶಿಲ್ಪಕಲೆಯಲ್ಲಿ ಸಾಧನೆ ಮಾಡಿದ ಕರಕುಶಲ ಅಭಿವೃದ್ಧಿ ನಿಗಮದಿಂದ ಪ್ರಶಂಸನಾ ಪತ್ರ ಪಡೆದ ಸೀತಾ ರಾಜೇಂದ್ರ ಗುಡಿಗಾರರನ್ನ ಸನ್ಮಾನಿಸಲಾಯಿತು. ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಜನಮೆಚ್ಚುಗೆ ಪಡೆದುಕೊಂಡಿತು. ವೇದಿಕೆಯಲ್ಲಿ ತಹಶೀಲ್ದಾರ್ ಸತೀಶ್ ಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್, ಪೊಲೀಸ್ ನಿರೀಕ್ಷಕ ತಿಮ್ಮಪ್ಪ ನಾಯ್ಕ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನಾಗರತ್ನ ನಾಯಕ್, ಪುರಸಭಾ ಮುಖ್ಯಾಧಿಕಾರಿ ವಿದ್ಯಾಧರ್ ಕಲಾದಗಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಸುಬ್ಬಯ್ಯ ನಾಯ್ಕ್, ರೋಟರಿ ಅಧ್ಯಕ್ಷರಾದ ಎನ್ಆರ್ ಗಜು, ದೈಹಿಕ ಶಿಕ್ಷಣ ಪರಿವೀಕ್ಷಕ ಎಸ್ಬಿ ನಾಯ್ಕ್, ಪುರಸಭಾ ಸದಸ್ಯರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ವೇದಿಕೆಯಲ್ಲಿದ್ದರು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ 68ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿದ ನಂತರದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಅವರು ನಾಡ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ನಾಡು ನುಡಿ ನೆಲ ಜಲದ ಸಂರಕ್ಷಣೆ ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ. ಕನ್ನಡದ ನೆಲದಲ್ಲಿರುವ ಪ್ರತಿಯೊಬ್ಬನೂ ಕೂಡ ಕನ್ನಡಿಗನೇ. ಆ ಕನ್ನಡಿಗರೆಲ್ಲರೂ ಕೂಡ ಕನ್ನಡದ ಹಿರಿಮೆಯನ್ನ ಘನತೆಯನ್ನ ಕಾಪಾಡುವ ಕೆಲಸ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹುಸೂರ್, ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ, ಪ್ರವೀಣ್ ನಾಯ್ಕ್, ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ, ದಾಂಡೇಲಿ ಕರ್ನಾಟಕ ಸಂಘದ ಅಧ್ಯಕ್ಷ ಯುಎಸ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್, ಕಸಪ ಪದಾಧಿಕಾರಿಗಳಾದ ಸುರೇಶ್ ಕಾಮತ್, ಎನ್ಆರ್ ನಾಯ್ಕ್, ಸುರೇಶ್ ಪಾಲನ್ಕರ್, ನರೇಶ್ ನಾಯ್ಕ್, ಪ್ರಮುಖರಾದ ಮೋಹನ್ ಹಲ್ವಾಯಿ, ಸುರೇಶ್ ಕುರ್ಡೇಕರ್, ಎಂಆರ್ ನಾಯ್ಕ್, ದಿವಾಕರ್ ನಾಯ್ಕ್, ರಾಮಲಿಂಗ ಜಾಧವ್, ಉಮೇಶ್ ಸಾವಳಗಿ ಮಠ, ಫ್ರಾನ್ಸಿಸ್ ಮಸ್ಕರಿನ್ಸ್, ಅಕ್ಷಯಗಿರಿ ಗೋಸಾವಿ ಮೊದಲಾದವರು ಇದ್ದರು.
ನಮ್ಮ ನಾಡಿಗೆ ಕರ್ನಾಟಕ ಎಂದು ಮರುನಾಮಕರಣ ಆದಂತಹ ದಿನ, ಅದಕ್ಕೆ 50 ವರ್ಷಗಳು ತುಂಬಿದಂತಹ ಸುಸಂದರ್ಭ. ಈ ಸಂದರ್ಭದಲ್ಲಿ ಇಡೀ ನಾಡಿನಲ್ಲಿ 50ನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ರಾಜ್ಯ ಸರ್ಕಾರ ಕೂಡ ಈಗಾಗಲೇ ನಿರ್ದೇಶನವನ್ನು ನೀಡಿದೆ. ಹಾಗಾಗಿ ಈ ವರ್ಷ ಇಡೀ ಕೂಡ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕೂಡ ಜಿಲ್ಲೆಯಾದ್ಯಂತ ಕನ್ನಡದ ಕಾರ್ಯಕ್ರಮಗಳನ್ನು ಕರ್ನಾಟಕದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ, ಕರ್ನಾಟಕ ನಾಮಕರಣದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಆಚರಿಸೋದಕ್ಕೆ ನಿರ್ಧರಿಸಿದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರು ಕೂಡ, ನಾವು ಈ ನಾಡಿನಲ್ಲಿ ಇರುವವರು ಎಲ್ಲರನ್ನೂ ಕೂಡ, ಈ ನೆಲದಲ್ಲಿ ಇರುವವರು ಎಲ್ಲರನ್ನೂ ಕೂಡ ಕನ್ನಡದ ಮಕ್ಕಳಾಗಿರೋದ್ರಿಂದ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಕನ್ನಡದ ನೆಲ, ಜಲ, ನುಡಿಯನ್ನ ರಕ್ಷಿಸುವುದಕ್ಕೆ ನಾವೆಲ್ಲರೂ ಕೂಡ ಕಟಿಬದ್ಧರಾಗಿರೋಣ. ಕನ್ನಡದ ವಿಚಾರ ಬಂದಾಗ, ಕನ್ನಡದ ನಾಡಿನ ವಿಚಾರ ಬಂದಾಗ, ನುಡಿಯ ವಿಚಾರ ಬಂದಾಗ ಎಲ್ಲರೂ ಸಾಂಘಿಕವಾಗಿ ಹೋರಾಟ ಮಾಡೋಣ ಎನ್ನುವ ಆಶಯದೊಂದಿಗೆ ಕನ್ನಡದ ತಾಯಿ ಭುವನೇಶ್ವರಿ ಎಲ್ರಿಗೂ ಆಯುರಾರೋಗ್ಯವನ್ನು, ಸುಖವನ್ನು ನೀಡಲಿ, ಕನ್ನಡದ ಶಕ್ತಿಯನ್ನು ಇನ್ನೂ ಹೆಚ್ಚೆಚ್ಚು ನೀಡಲಿ ಎನ್ನುವ ಆಶಯದೊಂದಿಗೆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ದಾಂಡೇಲಿ ಕರ್ನಾಟಕ ಸಂಘದ ಪಂಚಗಾನ ಭವನದಲ್ಲಿ 68ನೇ ರಾಜ್ಯೋತ್ಸವ ಕಾರ್ಯಕ್ರಮ ಸಡಗರದಿಂದ ನಡೆಯಿತು. ಕರ್ನಾಟಕ ಸಂಘದ ಅಧ್ಯಕ್ಷ ಯುಎಸ್ ಪಾಟೀಲ್ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಂಘದ ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್, ಉಪಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು, ಖಜಾಂಚಿ ರಾಜಶೇಖರ್ ಕುಂಬಾರ್, ಸಹ ಕಾರ್ಯದರ್ಶಿ ಎಸ್ಎಸ್ ಕುರ್ಡೇಕರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ, ಕರ್ನಾಟಕ ಸಂಘದ ಪದಾಧಿಕಾರಿಗಳಾದ ಮೋಹನ್ ಹಲವಾಯಿ, ಅಕ್ಷಯ್ ಗಿರಿ ಗೋಸಾವಿ, ಶ್ರೀಮಂತ ಮದರಿ, ಆದಪ್ಪ ಕವಡಿಮಠ, ದಿವಾಕರ್ ನಾಯ್ಕ್, ರಾಮಲಿಂಗ ಜಾಧವ್ ಮೊದಲಾದವರಿದ್ದರು.
ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ಕಾರಣ, ಮೈಸೂರೆಂಬ ಹೆಸರಿನಿಂದ ಕರ್ನಾಟಕದ ಏಕೀಕರಣ ನಂತರ ಉದಯಿಸಿದ ನಮ್ಮ ನಾಡು 1973ರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾದಾಗ ಮೈಸೂರಿನಿಂದ ಕರ್ನಾಟಕ ಎಂಬ ಹೆಸರನ್ನು ಪಡೆದು ಇಂದಿಗೆ 50ನೇ ವರ್ಷ ತುಂಬಿದೆ. ಆ 50ನೇ ವರ್ಷದ ರಾಜ್ಯೋತ್ಸವದ ಸಂಭ್ರಮಾಚರಣೆ ಅಂಗವಾಗಿ ಇಡೀ ರಾಜ್ಯದಲ್ಲಿ ವರ್ಷಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಬಹಳ ಸಂತೋಷದ ವಿಷಯ. ಪ್ರತಿಯೊಬ್ಬ ಕನ್ನಡಿಗ ಈ ಒಂದು ಕನ್ನಡ ರಾಜ್ಯೋತ್ಸವದ ಎಲ್ಲ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸಂಘವು ಕೂಡ ಇಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಯೋಚನೆಯನ್ನು ನಾವು ಕೂಡ ಮಾಡಿದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಕರ್ನಾಟಕ ಸಂಘ ಬಹಳ ಜನರ ಸೇವೆಯಿಂದ, ತ್ಯಾಗದಿಂದ ಈ ಒಂದು ಹಂತಕ್ಕೆ ಬಂದು ನಿಂತಿದೆ.
Karwar ನಗರದ ಕಳಸವಾಡದ ಅಂಗನವಾಡಿ ಕೇಂದ್ರದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ರಾಜ್ಯೋತ್ಸವದ ಪ್ರಯುಕ್ತ ಮೆರವಣಿಗೆ ಮಾಡಲಾಯಿತು. ಪುಟಾಣಿ ಮಕ್ಕಳು ವಿವಿಧ ವೇಷ ಧರಿಸಿ ಕಂಗೊಳಿಸಿದ್ರು. ಅಂಗನವಾಡಿ ಕಾರ್ಯಕರ್ತೆ ಸಂತೋಷಿ ಚಂದಾ ಕಳಸ್ ಹಾಗೂ ಅಂಗನವಾಡಿ ಸಹಾಯಕಿ ರೇಖಾ ಜೆ ನಾಯ್ಕ್ ನೆರವೇರಿಸಿದ್ರು. ಇನ್ನು ಚಂದಾ ಪಿ ಕಳಸ್ ಉಸ್ತುವಾರಿ ವಹಿಸಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಕಾರವಾರದಲ್ಲಿ 50ನೇ ಕನ್ನಡ ರಾಜ್ಯೋತ್ಸವವು ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ತಾಯಿ ಭುವನೇಶ್ವರಿ ದೇವಿಗೆ ಕನ್ನಡ ಬಾವುಟಗಳು ಹೂಗಳಿಂದ ಅಲಂಕರಿಸಿ ಪೂಜೆ ಗೌರವವನ್ನ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿ ನಾಡಗೀತೆ ಹಾಡಿ ಗೌರವ ವಂದನೆಗಳೊಂದಿಗೆ ಕರವೇ ಅಮದಳ್ಳಿ ತಾಲೂಕಾ ಕಚೇರಿಯಿಂದ ಭವ್ಯ ಮೆರವಣಿಗೆಯಲ್ಲಿ ಕಾರು ಬೈಕು ರ್ಯಾಲಿಯಲ್ಲಿ ಬಂದು ಕಾರವಾರ ಸುಭಾಷ್ ವೃತ್ತದಲ್ಲಿ ಸುತ್ತು ಹಾಕಿ ನಗರದ ವಿವಿಧ ರಸ್ತೆಗಳಲ್ಲಿ ಸಂಚರಿಸಿ ಕಾರವಾರ ಪತ್ರಿಕಾ ಭವನದ ಎದುರು ಕನ್ನಡಪರ ಸಂಘಟನೆಯ ಕಾರ್ಯಕರ್ತರು ಹಾಗೂ ಕನ್ನಡ ಅಭಿಮಾನಿಗಳು ರ್ಯಾಲಿಯನ್ನ ಸಮಾಪ್ತಿ ಮಾಡಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷ ನರೇಂದ್ರ ತಳೇಕರ್, ಪ್ರತಿ ವರ್ಷವೂ ನಮ್ಮ ಸಂಘಟನೆಯು ಈ ಕಾರ್ಯಕ್ರಮವನ್ನ ವೈಭವದಿಂದ ರಾಜ್ಯೋತ್ಸವ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಈ ವರ್ಷವೂ ಕನ್ನಡ ತಾಯಿಗೆ ಸೇವೆ ಸಲ್ಲಿಸಲು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ಎಂದರು.
ಕರವೇ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ಮಂಜುನಾಥ್ ನಾಯಕ್, ಕರವೇ ಮುಖಂಡರು ರಾಜಾನಾಯ್ಕ್ ಕಡವಾಡ, ಬುದ್ಧವಂತ ನಾಯ್ಕ್, ಶಶಾಂಕ್ ಕಡವಾಡ್ಕರ್, ಘನಶ್ಯಾಮ್ ಗಾಂವ್ಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಪುರುಷೋತ್ತಮ್ ಗೌಡ, ಸೀತು ಗುನಗಾ, ಚೇತನ್ ಶೇಟ್, ಪ್ರಶಾಂತ್ ಸಂದೇಶ್, ಗಣೇಶ್ ಸೇರಿದಂತೆ ನೂರಾರು ಕನ್ನಡಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಕೋಲಾರದ ಮಣ್ಣಲ್ಲಿ ಬೆಳೆದೆ, ಮಗುವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೊಡಗಿನ ಶಿರದಲ್ಲಿ ನೆಲೆವೆ. ಬೆಳಗಾದರೆ ನಾನು ಕರುನಾಡಿನ ಕಿರಣದ ಸುರಿವೆ, ಮರವಾದರೆ ನಾನು ದಾಸರ ಕಂಠದಿ ನಲಿವೆ, ಖಡ್ಗವಾದರೆ ನಾನು ಚೆನ್ನವ್ವನ ಕರದಲ್ಲಿ ಮೆರೆವೆ, ಮರವಾದರೆ ನಾನು ಓಬವ್ವನ ಒನಕೆಯ ತೆರೆವೆ. ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ, ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ನಮ್ಮ ಸರ್ಕಾರಕ್ಕೆ ಅಧಿಕಾರ ಬಂದ ಬಳಿಕ ಶಿಕ್ಷಣಕ್ಕೆ ಯಾವುದೇ ರೀತಿಯಲ್ಲೂ ಕೊರತೆ ಆಗದಂತೆ ನೋಡಿಕೊಳ್ಳಲಾಗಿದೆ. ಅಂಗನವಾಡಿಯಿಂದಲೇ ಶಿಕ್ಷಣದ ವ್ಯವಸ್ಥೆಯನ್ನ ಬಲವರ್ಧನೆ ಮಾಡಬೇಕೆಂದು ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು ನಿರ್ಧರಿಸಿದ್ದೇವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದರು. ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಬುಧವಾರ ನಡೆದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಎಲ್ಲರೂ ಶಿಕ್ಷಣವಂತರಾದ್ರೆ ನಾವು ಅಭಿವೃದ್ಧಿ ಮಾಡಬೇಕಿಲ್ಲ, ಅವರೇ ಅಭಿವೃದ್ಧಿಯಾಗುತ್ತಾರೆ. ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಶಿಕ್ಷಣಕ್ಕೆ ಯಾವುದೇ ಕೊರತೆ ಇಲ್ಲ. ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಸರ್ಕಾರ ಕೂಡ ಹಣ ಮಂಜೂರಾತಿ ಮಾಡುತ್ತಿದೆ ಎಂದರು. ಚುನಾವಣೆಗೂ ಪೂರ್ವ ನೀಡಿದ್ದ 5 ಗ್ಯಾರಂಟಿಯಲ್ಲಿ ವ್ಯತ್ಯಾಸ ಆಗದ ಹಾಗೆ ಜನರಿಗೆ ತಲುಪಿಸಿದ್ದೇವೆ. ಬಡವರು ಕಷ್ಟದಲ್ಲಿದ್ದಾರೆ, ನೆಮ್ಮದಿಯಿಂದ ಬದುಕಬೇಕು ಎನ್ನುವುದು ನಮ್ಮ ಸರ್ಕಾರದ ಉದ್ದೇಶವಾಗಿದೆ. ಜನಪ್ರತಿನಿಧಿಗಳ ಜೊತೆ ಅಧಿಕಾರಿಗಳ ಸಹಕಾರ ಮುಖ್ಯವಾಗಿದೆ. ಶಕ್ತಿ ಯೋಜನೆಯಡಿ 63 ಕೋಟಿ ವೆಚ್ಚವಾಗಿದೆ. ಗೃಹಲಕ್ಷ್ಮಿ ಯೋಜನೆ 88% ಜನರಿಗೆ ಮುಟ್ಟಿಸಲಾಗಿದೆ. 100 ಕೋಟಿ ಜಮಾ ಆಗಿದೆ. ವಿದ್ಯುತ್ ಉಚಿತ ಯೋಜನೆಯಡಿ 75%ರಷ್ಟು ಜನ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಮಕ್ಕಳು ಓದಲು ವಿದ್ಯುತ್ ದೀಪ ಬಳಸುತ್ತಿದ್ದಾರೆ ಎಂದು ಯೋಚಿಸಿದ್ರು. ಹೆಚ್ಚು ವಿದ್ಯುತ್ ಬಿಲ್ ಬರುವ ಆತಂಕ ಪಡುತ್ತಿದ್ರು. ಈಗ ಬಿಲ್ ಕಟ್ಟದೆ ಅದೇ ಹಣದಲ್ಲಿ ಮಕ್ಕಳಿಗೆ ಅಗತ್ಯವಿರುವ ವಸ್ತುವನ್ನ ಕೊಡಿಸುತ್ತಿದ್ದಾರೆ. ಅನ್ನಭಾಗ್ಯ, ಮೀನುಗಾರಿಕೆ ಬೋಟ್ಗಾಗಿ ಸಬ್ಸಿಡಿ ದರದಲ್ಲಿ ಡೀಸೆಲ್ ವಿತರಣೆ ಒಳಗೊಂಡು ಹಲವು ಯೋಜನೆಯಿಂದ ಬಡವರಿಗೆ ಅನುಕೂಲವಾಗಿದೆ ಎಂದು ಅಭಿಪ್ರಾಯಿಸಿದ್ರು. ನಾಗರಿಕ ಜಿಲ್ಲಾ ಸಶಸ್ತ್ರ, ಮಹಿಳಾ ಪೊಲೀಸ್, ಎನ್ಸಿಸಿ ಒಳಗೊಂಡು ವಿವಿಧ ತುಕಡಿಗಳಿಂದ ಪಥಸಂಚಲನ ನಡೆಯಿತು. ತೆರೆದ ಜೀಪಿನಲ್ಲಿ ತೆರಳಿದ ಮಂಕಾಳು ವೈದ್ಯ ಗೌರವ ವಂದನೆ ಸ್ವೀಕರಿಸಿದ್ರು. ಅರಣ್ಯ, ಮೀನುಗಾರಿಕೆ, ನಗರಸಭೆ, ಕರ್ನಾಟಕ ಜಲಮಂಡಳದಿಂದ ಸ್ತಬ್ಧಚಿತ್ರ ಮೆರವಣಿಗೆ ಮಾಡಲಾಯಿತು. ಬಳಿಕ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಗಣ್ಯರಿಗೆ, ಅಧಿಕಾರಿಗಳಿಗೆ ಪ್ರಶಸ್ತಿ ಪ್ರದಾನಿಸಲಾಯಿತು. ವಿವಿಧ ಶಾಲಾ ಕಾಲೇಜು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಶಾಸಕ ಸತೀಶ್ ಸೈಲ್, ಎಂಎಲ್ಸಿ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಸಿಇಒ ಈಶ್ವರ್ ಕುಮಾರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠ N Vishnuvardhan, DCF doctor Prashant Kumar KC, Karwar ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ ಇದ್ದರು. ಕನ್ನಡ ಚಲನಚಿತ್ರದ ಗೀತೆಗೆ ನೃತ್ಯ ಮಾಡುವಾಗಲೇ ಉತ್ತರ ಕನ್ನಡಕ್ಕೆ ಆಸ್ಪತ್ರೆ ಬೇಕು ಎನ್ನುವ ಮಕ್ಕಳ ಕೂಗು ಸಾರ್ವಜನಿಕರ ಮೆಚ್ಚುಗೆಗೆ ಕಾರಣವಾಯಿತು. ಕನ್ನಡ ಚಲನಚಿತ್ರರಂಗದ ನಾಯಕ ನಟರಾಗಿದ್ದ ದಿವಂಗತ ಅಂಬರೀಷರ ಅಭಿನಯದ ಸೋಲಿಲ್ಲದ ಸರದಾರ ಚಲನಚಿತ್ರದ ಈ ಮಣ್ಣನ್ನ ಮರಿಬೇಡ ಪದ್ಯಕ್ಕೆ ಬಾಲಮಂದಿರ ಶಾಲಾ ಮಕ್ಕಳು ನೃತ್ಯ ಮಾಡಿದ್ರು. ಪದ್ಯದ ಕೊನೆ ಕ್ಷಣದಲ್ಲಿ ಏಳಿರಿ ಏಳಿರಿ ಈ ಪ್ರಾರ್ಥನೆಯ ಕೇಳಿರಿ ಸಾಲು ಬರುತ್ತಿದ್ದಂತೆ ನೃತ್ಯದಲ್ಲಿದ್ದ ಬಾಲಕಿ ಹೃದಯಾಘಾತವಾದಂತೆ ಕೆಳಕ್ಕೆ ಬೀಳುತ್ತಾರೆ. ವೈದ್ಯರು ಬಂದು ಮೃತಪಟ್ಟಿದ್ದಾಳೆಂದು ಮನೆಯವರಿಗೆ ತಿಳಿಸುತ್ತಾರೆ. ಇದೇ ಸಮಯಕ್ಕೆ ನೃತ್ಯದಲ್ಲಿದ್ದ ಮಕ್ಕಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಸಜ್ಜಿತ ಆಸ್ಪತ್ರೆಯ ಅವಶ್ಯಕತೆ ಇದೆ ಎನ್ನುವ ಬ್ಯಾನರ್ ಹಿಡಿಯುವ ಮೂಲಕ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ಬೇಡಿಕೆಯನ್ನ ಇಟ್ಟರು. ನೆರೆದಿದ್ದ ಜನರೆಲ್ಲ ಚಪ್ಪಾಳೆ ತಟ್ಟುವ ಮೂಲಕ ಮೆಚ್ಚುಗೆ ಸೂಚಿಸಿದ್ರು.
ನಮ್ಮ ತನವೇ ಮಂಕಾಗಿದೆ. ಯಾರಿಗರು ನಿಮ್ಮಲ್ಲಿ ಮದಗರಿಯ ನಾಯಕ ಕೆಚ್ಚೆದು ಏಳಿರಿ ಏಳಿರಿ ಈ ಪ್ರಾರ್ಥನೆಯ ಕೇಳಿರಿ, ಕಲಿಯಿರಿ ದುಡಿಯಿರಿ ಉಳಿಸಿರಿ, ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
ನಾನು ಒಂದು 2 ತಾಲೂಕಿಗೆ ಸೀಮಿತ ಇದ್ದು ನಾನು ರಾಜಕಾರಣ ಮಾಡಿದ್ದೇನೆ. ಈಗ ಒಂದು 5 ತಿಂಗಳಾಯಿತು. ಇಡೀ ಜಿಲ್ಲೆ ವಿಸ್ತೀರ್ಣ, ಜಿಲ್ಲೆಯ ಸಮಸ್ಯೆ, ಜಿಲ್ಲೆಯ ಅಧಿಕಾರಿಗಳ ಸಮಸ್ಯೆ, ಜಿಲ್ಲೆ ಸಾರ್ವಜನಿಕರ ಸಮಸ್ಯೆ ಎಲ್ಲ ನಾನು ಹತ್ತಿರದಿಂದ ನೋಡ್ತಾ ಇದ್ದೀನಿ. 5 ತಿಂಗಳೊಳಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. 75 ವರ್ಷದ ಸಮಸ್ಯೆ, 75 ಅಲ್ಲ, ಹೆಚ್ಚು ಕಡಿಮೆ ಯಾವ ದಿನ ಸೃಷ್ಟಿಯಾಗಿತ್ತು ಕಾರವಾರ ಅಥವಾ ಈ ಜಿಲ್ಲೆ, ಆವತ್ತಿನಿಂದನೂ ಸಮಸ್ಯೆ. ಮುಂದೆ ಸರಿ ಮಾಡಲಿಕ್ಕೆ ಏನಾದರೂ ಮಾರ್ಗದರ್ಶನ ಕೊಡಿ. ನೀವೇ ಈ ರೀತಿ ಸತ್ತೋಗ್ಬಿಟ್ಟಿದೆ, ಅಧಿಕಾರಿಗಳು ದುಡ್ಡು ಮಾಡ್ಕೊಂಡು ಹೋಗಲಿಕ್ಕೆ ಬಂದಿದ್ದಾರೆ, ಹಿಂದೆ ಮಾಡ್ಕೊಂಡು ಹೋದ್ದು ನನಗೆ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ನನಗೇನು ಗೊತ್ತಿಲ್ಲ. ಈಗ ದುಡ್ಡು ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಂಥ ಅಧಿಕಾರಿಗಳು ಅಥವಾ ದುಡ್ಡು ಕೊಟ್ಕೊಂಡು ಇಲ್ಲಿ ಬರುವಂಥ ಅಧಿಕಾರಿಗಳು ಇಲ್ಲ ನಮ್ಮ ಜಿಲ್ಲೆಯಲ್ಲಿ. ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೊಳ್ತೇನೆ, ಅಧಿಕಾರಿಗಳಿಗೂ ಕೆಲಸ ಮಾಡಲಿಕ್ಕೆ ಕೊಡಿ, ಜನಪ್ರತಿನಿಧಿಗಳಿಗೂ ಕೆಲಸ ಮಾಡಲಿಕ್ಕೆ ಕೊಡಿ, ನೀವಲ್ಲ ಈ ಜಿಲ್ಲೆ ಜನ ಕೊಡಿ ಅಂದೇಳಿ. ಮತ್ತು ಏನು ಆಗಬೇಕು, ಬರೀ ಒಂದು ಪ್ರವಾಸೋದ್ಯಮ ಒಂದೇ ಬೆಳೆದ್ರೆ ಆಗೋದಿಲ್ಲ. ನಾವು ಪ್ರವಾಸೋದ್ಯಮದ ಜೊತೆ ಜೊತೆಯಲ್ಲಿ ಇಲ್ಲಿ ಯಾವುದಕ್ಕೂ ತೊಂದರೆ ಆಗದೇ ಇರುವ ರೀತಿಯಲ್ಲಿ, ಎಲ್ಲಿ ನದಿಗೆ ಹೋಗಿ ಇಳಿದ್ರೆ ಅಲ್ಲಿ ಒಂದು ಬರ್ತದೆ, ಆ ಕಡೆ ಬೆಟ್ಟ ಹತ್ತಿದ್ರೆ ಫಾರೆಸ್ಟ್ರದ್ದು ಬರ್ತದೆ, ಈ ಕಡೆ ಸಮುದ್ರಕ್ಕೆ ಇಳಿದ್ರೆ ಈ ಕಡೆ CR gate ಬರ್ತದೆ. ಅದೆಲ್ಲವನ್ನು ಏನು ಹಂತ ಹಂತವಾಗಿ ಸರಿ ಮಾಡಿ ಇನ್ಮೇಲೆ ಪ್ರವಾಸೋದ್ಯಮ ಬೆಳೀಲಿಕ್ಕೆ ಪೂರಕವಾಗಿ ಎಲ್ಲ ರೀತಿಯಲ್ಲೂ ನಾವು ನಮ್ಮ ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ನೋಡಿ, ಗ್ಯಾರಂಟಿ ಯೋಜನೆಯೇ ಬೇರೆ, ಅದಕ್ಕೆ ಬೇಕಾಗೋದು 56,000 ಕೋಟಿ. ಅದಕ್ಕೆ ನಾವು ಸಪ್ರೇಟಾಗಿ ಹಣ ಇಟ್ಟಿದ್ದೇವೆ. ನಮ್ಮ ಬಜೆಟ್ 56,000 ಕೋಟಿಗೆ ಸೀಮಿತ ಅಲ್ಲ, 3.5 ಲಕ್ಷ ಕೋಟಿಗೆ ಹೆಚ್ಚು ಕಡಿಮೆ, ಅಂದರೆ ಕಡಿಮೆ ಇದೆ. ಈ ವರ್ಷದ ಬಜೆಟ್ 3.5 ಲಕ್ಷ ಕೋಟಿ ಆಗ್ತದೆ. 3.5 ಲಕ್ಷ ಕೋಟಿಯಲ್ಲಿ 56,000 ಕೋಟಿ ಆ ಬಡವರಿಗೆ ಕೊಡೋದು ಏನು? ಏನೂ ಇಲ್ಲ. ಹೆಚ್ಚಂದರೆ ಒಂದು 20%. ವರ್ಕ್ ಸ್ಟಾಪ್ ಆಗಿದೆ ಅಂದರೆ ನೀವು ಯಾಕೆ ಸ್ಟಾಪ್ ಮಾಡಿದ್ರಿ ಅಂತೇಳಿ ಕೇಳಬೇಡಿ. BJPಯವ್ರು ಮಾಡಿಟ್ಟಿದ್ದು ಅದು, ಅದನ್ನು ನಾವು ತೊಳಿಲಿಕ್ಕೆ ಬಂದಿದ್ದೇವೆ. ಅವ್ರಿಗೆ ಪೇಮೆಂಟ್ ಕೊಡಲಿಲ್ಲ. ಅದು ಹೆಚ್ಚು ಕಡಿಮೆ ನಾವು ಇದ್ದವಾಗ ಆ ಬ್ರಿಡ್ಜ್ ಉದ್ಘಾಟನೆ ಮಾಡಿದ್ದು. ಇದೇ ಮುಖ್ಯಮಂತ್ರಿಗಳು, ಇವರೇ ಶಾಸಕರು, ನಾವು ಸೇರಿ ನಮ್ಮ ದೇಶಪಾಂಡೆ ಸಾಹೇಬರು ಸಚಿವರು, ಅವ್ರು ಬಂದು ಉದ್ಘಾಟನೆ ಮಾಡಿದ್ದು. ಅದು 5 ವರ್ಷ ಮುಗಿಲಿಲ್ಲ ಅಂದರೆ ಅಸಹಾಯಕರು ನಾವಲ್ಲ, BJPಯವರು ಅಸಹಾಯಕರು ಅವರು. ಹಾಗಾಗಿ ಇಟ್ಟಿದ್ದಾರೆ 5 ವರ್ಷವರೆಗೆ. ಪ್ರತಿಯೊಬ್ಬರ ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ನೀವು ಹೇಳೋ ಕಾಳಜಿ ಗೊತ್ತಾಯಿತು. ಎಷ್ಟು ನೀರಿತ್ತು ಅದರ ಡಬಲ್ ಅವರಿಗೆ ಬೇಕು. ನಮಗೇನಾದರೂ ತೊಂದರೆ ಆಗ್ಬೋದು ಅನ್ನಲ್ಲಿ ತೊಂದರೆ ಆಗಲಿಕ್ಕೆ ಬಿಡೋದಿಲ್ಲ. ಅಂಥದ್ದೇನಾದರೂ ಆದರೆ ನಾವು ಏನು ಮುಂಜಾಗ್ರತೆಯಾಗಿ ಅವರಿಗೆ ಎಷ್ಟು ನೀರು ಬೇಕು, ಎಷ್ಟು ನೀರು ಸಿಗ್ತದೆ ಅದ್ರ ಬಗ್ಗೆ ಯೋಚನೆ ಮಾಡಿ ನಾವು ನೀರಿಗಂತೂ ತೊಂದರೆ ಆಗುವಂಗೆ ಮಾಡೋದಿಲ್ಲ. ಸರ್ಕಾರ ಮುಂಜಾಗ್ರತೆ ಮಾಡಿದೆ.